Audio Jungle.
ಸುದ್ದಿಗಾಗಿ ಸಿದ್ದು ನ್ಯೂಸ್. ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ. ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಯಾಕೆಂದರೆ ನಮ್ಮ ಸುದ್ದಿಗಳು ನಿಮಗೆ ಬೇಗನೆ ತಲುಪುತ್ತವೆ.
ಸುದ್ದಿಗಾಗಿ ಸಿದ್ದು ನ್ಯೂಸ್ಗೆ ಸ್ವಾಗತ. ನಾನು ಮುನೀರ್ ಅವಟಗೇರಿ. ಪ್ರೇರಣಾ ಕಿಂಡರ್ ಗಾರ್ಟನ್ ಶಾಲೆಯಲ್ಲಿ ಸಂಕ್ರಾಂತಿ ಸೊಬಗು. ಮುದ್ದೇಬಿಹಾಳ ಪಟ್ಟಣದ ಸಂಗಮೇಶ್ವರ ನಗರದಲ್ಲಿರುವ ಪ್ರೇರಣಾ ಕಿಂಡರ್ ಗಾರ್ಟನ್ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಶನಿವಾರ ಸಂಕ್ರಾಂತಿ ಸೊಬಗು ತೋರಿಸಿಕೊಡುವ ಸಂಕ್ರಾಂತಿ ಹಬ್ಬವನ್ನು ಮಕ್ಕಳೊಂದಿಗೆ ಉತ್ಸಾಹದಿಂದ ಪ್ರೇರಣಾತ್ಮಕವಾಗಿ ಆಚರಿಸಲಾಯಿತು. ಮಕ್ಕಳಿಂದ ಸಂಕ್ರಾಂತಿ ಸಂಭ್ರಮ ಹಾಗೂ ಹಳ್ಳಿ ಸೊಗಡ ನೋಡ ಬನ್ನಿ ಉದ್ಘೋಷದ ಅಡಿಯಲ್ಲಿ ನಡೆದ ಕಾರ್ಯಕ್ರಮ ಮಕ್ಕಳು ರೈತ ಮಹಿಳೆ, ಪುರುಷರ ಛದ್ಮವೇಷಧಾರಿಗಳಾಗಿ ಹಳ್ಳಿಯ ಅಪ್ಪಟ ಸೊಗಡಾಗಿರುವ ಒಲೆ ಹಚ್ಚಿ ರೊಟ್ಟಿ ಬಡಿಯುವುದು, ಕಣಿ ಹೇಳುವ ಕೊರವಂಜಿಯರು, ಕೃತಕ ಎತ್ತುಗಳಿಂದ ರಾಶಿ ಮಾಡುವ ಪರಿಕಲ್ಪನೆ ಸೇರಿ ಹಲವು ಚಟುವಟಿಕೆಗಳನ್ನು ನಡೆಸುವ ಮೂಲಕ ಪಾಲಕರು ಮಾತ್ರವಲ್ಲದೆ ಸಾರ್ವಜನಿಕರಿಗೆ ಮೆಚ್ಚುಗೆಗೆ ಪಾತ್ರವಹಿಸಿದರು. ಇದೇ ವೇಳೆ ಶಾಲೆಯ ಆವರಣದಲ್ಲಿ ಅಲಂಕೃತ ಮಂಟಪ ನಿರ್ಮಿಸಿ ದೇವಿ ಪ್ರತಿಷ್ಠಾಪನೆ ಮಾಡಿ ವಿಶೇಷ ಪೂಜೆ ನೆರವೇರಿಸಲಾಯಿತು. ಕಬ್ಬಿನ ತೋರಣ, ಹಣ್ಣು, ಕಾಯಿ, ಹಬ್ಬದ ಸಾಮಗ್ರಿಗಳು ಅಲಂಕಾರ ಸಂಕ್ರಾಂತಿ ಸೊಬಗಿಗೆ ಇನ್ನಷ್ಟು ಮೆರುಗು ನೀಡಿತು. ಈ ಕಾರ್ಯಕ್ರಮದ ರೂವಾರಿ ಚಂದ್ರಶೇಖರ್ ಕಲಾಲ್ ಅವರು ಮಕ್ಕಳಿಗೆ ಭಾರತೀಯ ಸಂಸ್ಕೃತಿ ಮತ್ತು ಪರಂಪರೆಯ ಮಹತ್ವ ತಿಳಿಸಲು ಸಂಕ್ರಾಂತಿ ಆಚರಣೆ ಎಂದು ಹೇಳಿದರು.
ನಾವು ಸಂಕ್ರಾಂತಿ ಸಂಭ್ರಮ ಹಳ್ಳಿಯ ಸೊಗಡು ನೋಡು ಬನ್ನಿ ಅನ್ನೋ ಒಂದು ಟೈಟಲ್ ಅಡಿಯಲ್ಲಿ ನಾವು ಈ ವರ್ಷ ನಾವು ಸಂಕ್ರಾಂತಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಅದು ವಿಶೇಷವಾಗಿ ನಾವು ನಮ್ಮ ಮಕ್ಕಳಿಗೆ, ಇದು ನಮ್ಮ ಇಂಗ್ಲೀಷ್ ಮೀಡಿಯಂ ಶಾಲೆ ಆದರೂ ಕೂಡ ನಮ್ಮ ಭಾರತೀಯ ಪರಂಪರೆ, ನಮ್ಮ ಸನಾತನ ಧರ್ಮದ ಹಬ್ಬ ಹರಿದಿನಗಳನ್ನು ಮತ್ತು ನಮ್ಮ ಸಂಸ್ಕೃತಿಯನ್ನು ಉಳಿಸ್ಬೇಕಾಗಿದೆ, ನಾವು ಬೆಳೆಸಬೇಕಾಗಿದೆ. ಅದಕ್ಕೆ ಇವತ್ತಿನ ಮಕ್ಕಳಿಗೆ ಆ ಅವುಗಳನ್ನು ನಾವು ತಿಳಿಸ್ಬೇಕಾಗಿದೆ. ಯಾಕಂದರೆ ಇದಕ್ಕೆ ಮುಂದಿನ ಇನ್ನೊಂದು ಐದಾರು ಹತ್ತು ವರ್ಷ ಆಗಿಬಿಟ್ರೆ ಇವೆಲ್ಲಗಳನ್ನು ನಾವು ಮಕ್ಕಳಿಗೆ ಮೊಬೈಲ್ಗಳಲ್ಲಿ, ಪಿಕ್ಚರ್ಗಳಲ್ಲಿ, ಪೋಸ್ಟರ್ಗಳಲ್ಲಿ ತೋರಿಸುವಂಥ ಪರಿಸ್ಥಿತಿ ಬರುತ್ತೆ. ಅದಕ್ಕೆ ಇದೆಲ್ಲ ಆಗಬಾರ್ದು ಅನ್ನೋ ಉದ್ದೇಶದಿಂದ ನಮ್ಮ ಮಕ್ಕಳಿಗೆ ನಮ್ಮ ಹಬ್ ಹಳ್ಳಿಯ ಸೊಗಡನ್ನು, ನಮ್ಮ ಹಬ್ಬ ಹರಿದಿನಗಳ ಬಗ್ಗೆ ಮಾಹಿತಿ ಗೊತ್ತಾರೆ ಅಂತ ನಾವು ಪ್ರತಿ ವರ್ಷ ಈ ಸಂಕ್ರಾಂತಿ ಹಬ್ಬವನ್ನು ಭಾಳ ವಿಶೇಷವಾಗಿ ಆಚರಣೆ ಮಾಡ್ತೀವಿ ನಾವು.
ಸಂಕ್ರಾಂತಿ ಸಂಕ್ರಾಂತಿ ಇದೇ ನಮ್ಮ ಸಂಸ್ಕೃತಿ. ಹಳ್ಳಿ ಸೊಗಡಿನ ಕಲೆ ಎತ್ತಿ ಹಿಡಿದರು, ಸಂಸ್ಕೃತಿಯ ಬೆಲೆ ತೋರಿದರು.
ತೋರಣಕ್ಕೆ ಬೇಕು ಮಾವಿನ ಎಲೆ, ಹೆಸರುವಾಸಿಯಾಯಿತು ಪ್ರೇರಣಾ ಕಿಂಡರ್ ಗಾರ್ಟನ್ ಶಾಲೆ. ಸಂಕ್ರಾಂತಿ ಬಂತು, ಉಗೋ ಉಗೋ, ಬೇವು ಬೆಲ್ಲ ತಿಂದಾಯ್ತು, ಮಕ್ಕಳೆಲ್ಲ ಖುಷಿ ಪಟ್ಟಾಯ್ತು ಸಂಕ್ರಾಂತಿ.
ಜಾನಪದ ಪರಿಷತ್ ಅಧ್ಯಕ್ಷೆ ದೀಪರತ್ನಶ್ರೀ ಅವರು ಮಾತನಾಡಿ, ಮಕ್ಕಳಿಗೆ ಹಬ್ಬದ ಅರ್ಥ ತಿಳಿಸುವ ಪ್ರೇರಣಾದಾಯಕ ಕಾರ್ಯಕ್ರಮ ಎಂದರು.
ವಿಶೇಷವಾಗಿ ಎಲ್ಲರಿಗೂ ನಮಸ್ಕಾರ ಹಾಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನಿಜವಾಗ್ಲೂ ಈ ಒಂದು ಪ್ರೇರಣಾ ಕಿಂಡರ್ ಗಾರ್ಡನ್ ಸ್ಕೂಲಲ್ಲಿ ವಿಶೇಷವಾಗಿ ಮಕ್ಕಳಿಗೋಸ್ಕರ ಒಂದು ಒಳ್ಳೆ ಹಬ್ಬವನ್ನು ಆಚರಣೆ ಮಾಡಿದ್ದಾರೆ. ನಿಜವಾಗ್ಲೂ ಭಾಳ ಖುಷಿ ಆಯಿತು. ಯಾಕಂದ್ರೆ ನಮ್ಮ ಹಳ್ಳಿ ಸೊಗಡನ್ನು ತುಂಬ ಅದ್ಭುತವಾಗಿ ಇಲ್ಲಿ ಎಲ್ಲ ಶಿಕ್ಷಕಿಯರು ಹಾಗೂ ನಮ್ಮ ಕಲಾಲ್ ಅಣ್ಣಾಜಿಯವರು ತುಂಬ ಅದ್ಭುತವಾಗಿ ಮೂಡಿದ್ದಾರೆ. ಅದಕ್ಕೆ ಇದೇ ರೀತಿ ಎಲ್ಲ ಸ್ಕೂಲಲ್ಲಿ ಕೂಡ ಹಾಕಬೇಕು ಅಂತ ಕೇಳ್ಕೊತಾ ಇದ್ದೀನಿ. ತುಂಬ ಅದ್ಭುತವಾದಂಥ ಒಂದು ಕಲೆಯನ್ನು, ಬಳಿಗಾರ ಆಗಿರ್ಬೋದು, ಆಮೇಲೆ ಕೃಷಿ ಆಗಿರ್ಬೋದು, ಆಮೇಲೆ ಬಾಯಿ ನೀರು ಸೇದೋದಿರ್ಬೋದು, ಆಮೇಲೆ ಕುಟ್ಟೋದಿರ್ಬೋದು, ಬಿಸಿ ಪ್ರತಿಯೊಂದು ಕೂಡ ನಮ್ಮ ಜಾನಪದದ ಸೊಗಡನ್ನು ಎತ್ತಿಡಿದ್ದಾರೆ. ತುಂಬ ಧನ್ಯವಾದಗಳು. ನೋಡಿ ತುಂಬ ಖುಷಿ ಆಯಿತು. ಎಲ್ಲ ಶಿಕ್ಷಕರಿಗೂ ಧನ್ಯವಾದಗಳು.
ಈ ಸಂದರ್ಭದಲ್ಲಿ ಚಂದ್ರಶೇಖರ್ ಕಲಾಲ್ ಆಡಳಿತಾಧಿಕಾರಿಗಳು, ಶ್ರೀಮತಿ ಮಧುಮತಿ ಕಲಾಲ್ ಕಾರ್ಯದರ್ಶಿಗಳು, ಶ್ರೀಮತಿ ಅರ್ಪಿತಾ ಕಲಾಲ್ ಸದಸ್ಯರು, ಶ್ರೀಮತಿ ನೀಲಮ್ಮ ಹಡ್ಲಿಗೇರಿ ತಂಗಡಗಿ ಗ್ರಾಮ ಪಂಚಾಯಿತಿ ಸದಸ್ಯರು, ಕುಮಾರಿ ವಿಜಯಲಕ್ಷ್ಮಿ ಬಡಿಗೇರ್ ಮುಖ್ಯ ಗುರುಮಾತೆ, ಶಿಕ್ಷಕಿಯರು ಮಧುಮತಿ ಹಾದಿಮನಿ, ಜ್ಯೋತಿ ತಳವಾರ್, ಸುಮಾ ಬಳಗಾನೂರ್, ವಿಜಯಲಕ್ಷ್ಮಿ ನೇಬಗೇರಿ, ತಹರೀನ್ ಬಾಗಲ್ಕೋಟ್ ಇನ್ನಿತರು ಉಪಸ್ಥಿತರಿದ್ದರು.
ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ. ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಶೇರ್ ಮಾಡಿ ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಯಾಕೆಂದರೆ ನಮ್ಮ ಸುದ್ದಿಗಳು ನಿಮಗೆ ಬೇಗನೆ ತಲುಪುತ್ತವೆ.